ಟೈಮ್ ಬಂದು ಮಧ್ಯಾಹ್ನ 3 ಗಂಟೆ ಆಯಿತು. ಭಾಗ 1 ವಿಡಿಯೋನು ಮುಗೀತು, ಭಾಗ 2 ವಿಡಿಯೋನು ಮುಗೀತು, ಭಾಗ 3 ವಿಡಿಯೋ ಬಂತು ನೋಡಿ. ಯಾಕಂದ್ರೆ ಏನಾದರೂ ವಿಡಿಯೋ ಮಾತಾಡಕತ್ತಿ ಮಾತಾಡ್ತಾ ಇರ್ತೀವಿ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ ನೋಡಿ. ನನ್ನ ಸಾಬ ಎಲ್ಲಿಗೆ ಹೋಗ್ಬೇಕು ಮಮ್ಮಿ?
ಎಲ್ಲಿಗೆ ಹೋಗ್ತಿ ಮಮ್ಮಿ?
ಎಲ್ಲಿಗೆ ಹೋಗಲ್ಲ, ಎಲ್ಲ ಕ್ಯಾನ್ಸಲ್ ಮನೆ ನೋಡಿ. ಹಾಂ, ಎಲ್ಲಿಲ್ಲ, ಕ್ಯಾನ್ಸಲ್.
ಹಾ,
3 ಗಂಟೆ ಆಗೈತೆ ನಾವು ಈ ಟೈಮ್ 4 ಗಂಟೆಗೆ ದ್ಯಾಮಮ್ಮ ಕುಂದಿರ್ತಾಳಂತ.
ಕಾಸ್ಕೊಂಬರಕ
ನಾನು 4 ಗಂಟೆಗೆ ಕಾಯಿ ಒಡ್ಸ್ಕೊಂಡು ಹೊಳ್ಳಿ ಬರಕ್ಕೆ ಬಸ್ ಸಿಗಲ್ಲ.
ಅಲ್ಲ,
ಇವತ್ತು ಏನೇನೋ ಅನ್ಕೊಂಡಿದ್ದೆ, ನನ್ನ ಪ್ಲ್ಯಾನಿಂಗೇ ಬೇರೆ ಇತ್ತು, ನಾನು ಹೋಗೋದು ರೀತಿನೇ ಬೇರೆ ಆಯಿತು. ಸ್ನೇಹಿತರೆ, ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ ಒಂದು ಅರ್ಧ ಕೆಜಿ ಬ್ಯಾಳಿ, ಬೆಲ್ಲ, ಮೈದಾನ ಹಿಟ್ಟು, ಒಂದು ಅರ್ಧ ಕೆಜಿ ಅಕ್ಕಿ ತೊಗೊಂಬಂದು ಒಂದಿಷ್ಟು ಮನ್ಯಾಗ ಜಾಮೂನು ಮಾಡಿ, ಒಂದಿಷ್ಟು ಚಲೋ ಸೀರೆ, ಪ್ಯಾಂಟ್ ಶರ್ಟ್ ತೊಗೊಂಡು ಕೆಜಿ ಕಪಲ್ಸ್ ಮನೆಗೆ ಹೋಗಿ ಅವರಿಗೆ ಕುಬ್ಸ ಮಾಡುವ ಆಸೆ ಇದೆ. ಹೋಗ್ಬೇಕಂತ ಮಾಡಿದೆ, ಎಲ್ಲ ಆಸೆನೂ ನಿರಾಸೆ ಆಯ್ತು ನೋಡಿ. ಹೋಗ್ಲಿ ಬಿಡಿ ಸ್ನೇಹಿತರೆ, ಆದ್ರೆ ಹೋಗೋದು ಮಾತ್ರ ಹೋಗ್ತೀನಿ ರೀ, ನಾನು ಬಿಡಲ್ಲ. ಹೋಗೋದು ಮಾತ್ರ ಹೋಗೋದು ಹೋಗತ್ತೀನಿ. ಇವತ್ತು ಮಾತ್ರ ಕ್ಯಾನ್ಸಲ್ ಮಾಡ್ಕೊಂಡೆ. ನಾಳೆ ಜಲ್ದಿ ಹೋಗಿ ಸ್ನೇಹಿತರೆ, ಜಲ್ದಿ ಹೋಗಿ ಅಲ್ಲೇ ದ್ಯಾಮಮ್ಮನ ತಾಯಿ ದರ್ಶನ ಮಾಡ್ಕೊಂಡು ಕಾಯಿ ಒಡೆಸ್ಕೊಂಡು ಇವ್ರನ್ನ ಕರ್ಕೊಂಡು ಹೋಗಿ ಜಾತ್ರೆ ಸುತ್ತಾಡ್ಸ್ಲು ಆಯ್ತಾರ ಹೋಗ್ಲಿ ಅಂತೀನಿ. ಇವ್ರನ್ನ ಕರ್ಕೊಂಡು ನೋಡ್ತೀನಿ, ನಾನು ಹೇಳ್ತೀನಿ ವಿಡಿಯೋದಾಗ. ನಾಳೆಗೆ ಅವ್ರ ಮನೆಗೆ ಹೋಗಿ ಬಂದು ಬರ್ತೇವೆ ಕಾಯಿ ಒಡ್ಸ್ಕೊಂಡು. ಇವತ್ತೇ ಹೋದ್ರೆ ಚೆನ್ನಾಗಿತ್ತು. ದ್ಯಾಮಮ್ಮ ತಾಯಿ ಮೆಟ್ಟಿಗೆ ಕುಂತಾಳೋ ಇಲ್ಲ ಗೊತ್ತಿಲ್ಲ. ಬಸ್ ಕುಂತ್ರೆ ಒಳ್ಳೆ ಬರಕ್ಕೆ ಬಸ್ ಇಲ್ಲ.
ನೀವು ಹೋಗೋರ ಕುಂತಿರ್ತಲ್ಲ
5 ಗಂಟೆಗೆ ಲಾಸ್ಟ್ ಬಸ್, ಇವಾಗ 3 ಆಗೈತಿ.
ಈ ಮೂರಕ್ಕ ಹೋಗ ಹಂಗ ಹೋಗ ಕಾಸ್ಕೊಂಡ್ ಬಂದ್ಬಿಡು.
ಇನ್ನು ಕಾಯಿ ಹೊಡ್ಸೋಬೇಕು ಶ್ರಾವಣಿ. ಇದಕ್ಕೆ ಫೋನಿಗೆ ಮ್ಯಾಗ ಒಂದು ಏನ ಇದು ಹಾಕಿಸ್ತಾರೆ, ಗ್ಲಾಸ್ ಹಾಕಿಸ್ಬೇಕು.
ಗ್ಲಾಸ್
ಒಗದ್ರಂದ್ರೆ ಆಯ್ತು, ಇದು ಒಳಗಿನ ಗ್ಲಾಸ್ ಹೋತಂದ್ರೆ ಡಿಸ್ಪ್ಲೇನೇ ಹೋಗ್ಬಿಡ್ತಾ. ಡಿಸ್ಪ್ಲೇ ಹೋಯ್ತಂದ್ರೆ ನನ್ನ ಫೋನ್ ಮುಗೀತು.
ರಾಕ್ ಬನ್.
ರೊಕ್ಕನೇ ಇಲ್ಲಮ್ಮ. ಯೂಟ್ಯೂಬ್ ಮಾಡ್ಬೇಕಂತಲೇ ಹೊಸ ಫೋನ್ ತೊಗೊಂಡು 10,000 ಕೊಟ್ಟು. ಇವಾಗ ಅದೇ ಫೋನ್ ನನ್ನ ಜೀವ ಅಂತ 1.5 ವರ್ಷ ಕಾಪಾಡ್ಕೊಂಬಂದೀನಿ. ನಮ್ಮ ಶ್ರಾವಣ ಹಸಿ ಮಿಸಿಲ ಫೋನ್ ತೊಗೊಂಡು ಒಗ್ದಾ ಬಿಡ್ತಾರೆ ಸ್ನೇಹಿತರೆ. ಅದಕ್ಕೆ ಒಟ್ಟು ಅವ್ನ ಫೋನ್ ಸಿಗ್ಲಾರಂಗೆ ಇಡಾಕತ್ತೀನಿ. ಇದು ಎಂದ ಗ್ಲಾಸ್ ಕಿತ್ತಲ್ಲ ಶ್ರಾವಣಿ ಇವತ್ತು ಒಂದು
ದೊಡ್ಡಮ್ಮ ಬಂದಿದ್ಲಲ್ಲ.
ಆಯ್ತಾರ ದಿನ. ಹಾಂ, ಆಯ್ತಾರ ದಿನ ಸ್ನೇಹಿತರೆ, ಆಯ್ತಾರ ದಿನ ಸಂಜೆನಾಗ ಇದು ಹಾಕತ್ತಿ ವಿಡಿಯೋ ಕರೆಕ್ಟಾಗಿ ಬರಲಿಲ್ಲ. ಹಿಂಗೆ ಇದು ಮಾಡಿಬಿಟ್ಟೆ, ಗ್ಲಾಸ್ ತೆಗೆದು ಬಿಡ್ತೀವಿ ಅದು ಮ್ಯಾಗಿಂದ ಕವರ್ ಏನಂತಾರಲ್ಲ, ಸ್ಕ್ರೀನ್ಶಾಟ ಏನದು ಗ್ಲಾಸ್ ಹಾಕಕ್ಕೆ ಏನಂತಾರ, ಒಳ ಮ್ಯಾಗ ಒಂದು ಗ್ಲಾಸ್ ಹಾಕ್ತಾರಲ್ಲ, ಅದು ಏನೋ ಅಂತಾರೆ ಸ್ನೇಹಿತರೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ.
ಹಾ, ಕ್ರಿಂಟಂಟ್ ಕ್ರಿಂಟಂಟ್ ಕ್ರಿಂಟಂಟ್.
ಅಲ್ಲ, ಕ್ರೀಂಟೆಂಟ್ ಅಲ್ಲ, ಏನೋ ಅಂತಾರ, ಗೊತ್ತಿಲ್ಲ ಅಷ್ಟೊಂದು ನನಗೆ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ಟಿಂಗಾರ ಮಾಡ್ತೀನಿ. ಸೀರೆ ಕಳೆದು ಸೀರೆ ಉಟ್ಕೊಂಡು ಕರ ಒಂದು ವಿಡಿಯೋರ ಕಂಟಿನ್ಯೂ ಮಾಡೀನಿ ಬಿಡಿ. ಮತ್ತೇನು ಮಾಡೋದು ಸ್ನೇಹಿತರೆ, ಯಾವ್ದಾರ ಒಂದು ಸಮಾಧಾನ ಮಾಡ್ಕೊಳೋದು, ಹೋಗ್ಲೇಬೇಕು ಅನ್ನೋದಿತ್ತು ಬಿಟ್ಟು ನೋಡಿ. ಯಾಕೋ ಹೋಗಂಗೆ ಆಗವಲ್ದು ಸ್ನೇಹಿತರೆ. ಮನಸ್ಸಿನಾಗ ಹೋಗಂಗಾದ್ರೆ ಹೋಗ್ತೀವಿ, ಮನಸ್ಸಿನಾಗ ರೆಡಿ ಆಗೀನಿ ಹೋಗ್ಬೇಕಂತ ಕಾಯಿ ಸುಲ್ದಿಟ್ನಿ, ಎಲ್ಲ ಮಾಡೀನಿ. ಅದಕ್ಕೊಂದು ಗ್ಲಾಸ್ ಹಾಕ್ಸ್ಕೊಂಡು ಕಾಯಿ ಹೊಡ್ಕೊಂಡು ಇವ್ರಿಗೊಂದು ತಿನ್ನಕ್ಕೆ ಏನೋ ತೊಗೊಂಬಂದ್ರ ಅದಕ್ಕೆ ಹೋಗ್ಬಾ ಮಮ್ಮಿ ಹೋಗ್ಬಾ ಮಮ್ಮಿ ಅಂತ ಹಾಕಿ ಗೋಬಿಯಾರ ಪಾನಿಪುರಿಯಾರ ತರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಹೋಗ್ಬಾ ಅಂತಾಳೆ. ಅವಕ್ಕೂ ಮಕ್ಳಿಗೆ ಆಸೆ ಇರೋದಲ್ಲ ಸ್ನೇಹಿತರೆ ತಿನ್ನೋದು. ಆದ್ರೆ ನಾಳೆ ನೀವು ಕರ್ಕೋತೀನಲ್ಲ, ಪಿಜ್ಜಾ, ಗೋಬಿ, ಬರ್ಗರ್ ಎಲ್ಲ ಕೊಡಿಸ್ಬಿಡ್ತೀನಾ.
ಆಮ್ಮ, ಟೆನ್ಷನ್ ಮಾಡ್ಕೋಬೇಡ. ನಿಮ್ಮನ್ನ ಕರ್ಕೋದ್ನಲ್ಲ ಅಲ್ಲಿ ಬೆಂಗಳೂರು ಬೇಕ್ರಿಗೂ ಪಿಜ್ಜಾ ಕೊಡಿಸ್ತೀನಿ, ಓಕೆ? ಡಾ ಪಿಜ್ಜಾ ಒಂದೇ ಅಮ್ಮ, ಮತ್ತು ಬರ್ಗರು ಗೋಬಿ ಎಲ್ಲ ಕೇಳಬೇಡ. ಪಿಜ್ಜಾ ಬೇಕೋ ಗೋಬಿ ಬೇಕು?
ಹ್ಞೂ.
ಪಿಜ್ಜಾ ಬೇಕು. ಪಿಜ್ಜಾ 150 ರೂಪಾಯಿ. ದೊಡ್ಡ ಅಮೌಂಟಿಗೆ ಕೈ ಹಾಕಕ್ಕೆ ನಮ್ಮ ಶ್ರಾವಣಿ ದೊಡ್ಡ ಅಮೌಂಟ್. ಆಯಿತಾ, ಕೊಡಿಸ್ತೀನಿ ತಗೋರ. ಆಯ್ತು, ಇದ್ರ ದಿನ ಗೊತ್ತಾ?
ನಾಳೆಗೆ.
ನಾಳೆಗೆ ಬೇಡ, ನಾಳೆಗೆ ಕೆಜಿ ಕಪಲ್ಸ್ ಮನೆಗೆ ಹೋಗಿ ಬರ್ತೀನಿ ನಾನು.
ನಾನು ಬರ್ತೀನಿ.
ಬ್ಯಾಡಮ್ಮ.
ನಾನು ನೋಡಿಲ್ಲ.
ಬ್ಯಾಡಮ್ಮ.
ನಾನು ನೋಡಿಲ್ಲ.
ಬ್ಯಾಡಮ್ಮ.
ನಾನು ನೋಡಿಲ್ಲ.
ಆಯ್ತಾ, ನೋಡಂತು. ನಾವು ಒತ್ತರ ಹೊಂಡ್ಲಿ. ಇನ್ನು ನಾ ಓದಾಕರೆ ನಾ ಹೇಳಾಕತ್ತಿ ಒಂದು ತಿಂಗಳಾತು ಕೆಜಿ ಕಪಲ್ಸ್ ಮನೆಗೆ ಓದ್ತೀನಿ ಕುಬ್ಸ ಮಾಡಾಕಂತ ಹೇಳಾಕತ್ತಿ ಒಂದು ತಿಂಗಳಾತಮ್ಮಿ, ಇನ್ನೂ ಹೋಗಿಲ್ಲ. ಇನ್ನೂ 8 ದಿನ ಆಯ್ತಂಡ್ರಿ ಅವ್ರು ಡೇಟ್ ಕೊಟ್ಟಿದ್ದು. ಮತ್ತು ಒಂದು ಓದ್ತಂಡ್ರಾಗ ಅಂಟಿ ಡಿಲಿವರಿ ಆಯ್ತಾ, ಮುಗ್ದ ಹೋತು. ಪಾಪ ನೋಡಕ್ಕೆ ಹೋಗೋಣ. ಹಾಂ, ಓಕೆ, ಬನ್ನಿ ಸ್ನೇಹಿತರೆ, ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡೋಣ.
ನೋಡಿ ಸ್ನೇಹಿತರೆ, ಹೋಗ್ಬ್ಯಾಡ್ದಂತೆ ಬಿಟ್ಟಿದ್ದೆ. ಪುಟ್ಟಕ್ಕವ್ರ ಮನೆಗೆ ಹೋಗಿದ್ದೆ, ಒಂದು ತಾಸು ಅಲ್ಲಿ ಕುಂತು ಬಂದೆ. ಟೈಮ್ ಬಂದು 5:30 ಆಗಿ ಬಂದೈತೆ ನೋಡಿ. ಮುದ್ದ್ಯಾಗ ಬರಾಗೆ ದ್ಯಾಮವ್ವ ಮೆಟ್ಟಿಗೆ ಹೊಂಟಾಳ. 6:30 ಕುಂದ್ರಂಗಂತ ದ್ಯಾಮವ್ವ ಮೆಟ್ಟಿಗೆ ಎಷ್ಟು ಜನ ಕೂಡೈತೆ ನೋಡಿ. ಬಸ್ ಲಾಸ್ಟ್ ಬಸ್ಸಿಗೆ ಬಂದೀವ್ರಿ. ನನಗೆ ಒಳ್ಳೆ ಹೋಗೋಕ್ಕಾಗಲ್ಲ, ಬಸ್ ಇಲ್ಲ ಹಡ್ಲಿಗೇರಿಗೆ. ಇಲ್ಲಿ ಮ್ಯಾಗ ಹತ್ತಿದ್ದೆ ಸ್ನೇಹಿತರೆ, ಯಾಕಂದ್ರೆ ಏನೂ ಕಾಣಲಿಲ್ಲ ತಳಗ. ಶ್ರಾವಣಿಗೆ ಶ್ರವಣ್ ಏನೂ ಕಾಣಲ್ಲ, ಅದಕ್ಕೆ ಮ್ಯಾಗ ಕರ್ಕೊಂಡು ಹತ್ತಿದೆ. ದ್ಯಾಮವ್ವ ಮೆಟ್ಟಿಗೆ ಕುಂತಿಂದ ಕಾಯಿ ಒಡ್ಸ್ಕೊಂಡು ಪ್ರಸಾದ ತಗೊಂಡು ಕೋರ್ಕ್ ಹೋಗ್ಬೇಕಂತ ಮಾಡೀನಿ. 8:30 9ಕ್ಕೆ ಬಸ್ ಐತಿ ಕೋರ್ಕ, ನೋಡ್ಕೊಂಡು ಹೋದ್ರ ಜಾತ್ರೆ ಅಂತ ಮಾಡೀನಿ. ಅದೇ ಧೈರ್ಯ ಮ್ಯಾಗ ಬಂದು ನೋಡಿ. ಯಾಕಂದ್ರೆ ಪುಟ್ಟಕ್ಕ ಮನಿಗೆ ಹೋಗಿದ್ನಲ್ಲ, ಅವರು ನಾನು ಕಾಯಿ ಒಡ್ಸ್ಕೊಂಬರಕ್ಕೆ ಹೋಗೋದಾಗಲ್ಲ ರೇಖಕ್ಕ, ನೀನು ಹೋಗ್ಬೇಕಿಲ್ಲ, ವಾರ ಇತ್ತು ಹೋಗ್ಬೇಕಾಗಿತ್ತು ರೇಖಕ್ಕ ಅಂದ್ಲು ಪುಟ್ಟಕ್ಕ. ಅದಕ್ಕೆ ಆಕೆ ಅಂದ ಅಂಥೇಳಿ ಬಂದ್ಬಿಟ್ಟು ನೋಡಿ. ನನಗೆ ಹೋಗೋಕೆ ಮೊದಲೇ ಮನಸ್ಸು ಇದ್ದಿದ್ದಿಲ್ಲ. ಹೋಗ್ರಿ ಕಾಕ, ಇವತ್ತು ಶುಕ್ರವಾರ ಐತಿ, ಮನೆಗೆ ನೀ ತೊಳ್ದು ಕಾಯಿ ಹೊಡ್ಕೊಂಬಾ, ನಮಗೂ ನಾ ಹೋದ್ರೆ ಹೋಗೋಕ್ಕಾಗಲ್ಲ, ನಿಮ್ಮನ್ನ ಹೋಗಂತಂದ್ಲು. ಹಿಂಗಾಗಿ ಬಂದೆ ಸ್ನೇಹಿತರೆ, ನಿಂದಿರ್ಲಿಲ್ಲ. ಹಂಗೆ ಶ್ರಾವಣಿ ಶ್ರವಣಕುಮಾರ ಪುಟ್ಟ ಬಟ್ಟೆ ಮ್ಯಾಗನೇ ಕರ್ಕೊಂಬಂದೆ. ಅವ್ರು ಬಿಟ್ಟು ಹೋಗಿ ಕರ್ಕೊಂಬರ್ಬೇಕಂದೆ. ಮತ್ತು ಒಳಗೆ ಬರಕ್ಕೆ ನನ್ನ ಗಾಡಿ ಸಿಗಲ್ಲ, 6ಕ್ಕೆ ಬಸ್ ಲೇಟ್ ಲಾಸ್ಟ್ ಸ್ನೇಹಿತರೆ. ಹಿಂಗಾಗಿ ಬಸ್ ಸಿಗಲ್ಲ ಅಂಥೇಳಿ ಅವ್ರನ್ನೂ ಕರ್ಕೊಂಬಂದೆ. ಅಲ್ಲೊಬ್ರಿಗೆ ದೇವ್ರು ಇದ್ದಿದ್ದು, ಅವ್ರಿಗೆ ನಿಂಬೆ ಕಡ್ದು ಆಮೆ ಹಿಂಡಕತ್ತಾವ ನೋಡಿ. ನಮ್ಮ ಯಾವ ದೂರ ಇತ್ತು ಸ್ನೇಹಿತರೆ, ನಿಮ್ಗೆ ಎಷ್ಟು ಮಟ್ಟಿಗೆ ಕಾಣುತ್ತೋ ಗೊತ್ತಿಲ್ಲ. ಜಾತ್ರೆ ಮಾತ್ರ ಸೂಪರ್ ಇದೆ ನೋಡಿ. ಯಾಕಂದ್ರೆ ತಾಲೂಕು ಜಾತ್ರೆ ಆಗುತ್ತಲ್ಲ, ದೊಡ್ಡ ಜಾತ್ರೆ ನೋಡಿ. ಎಲ್ಲರೂ ಜನ, ಸಿಕ್ಕಾಪಟ್ಟೆ ಜನ. ದ್ಯಾಮವ್ವ ಭಂಡಾರನ ಮೇನ್ ನೋಡಿ. ದ್ಯಾಮವ್ವಗೆ ಭಂಡಾರ ಬೀರಪ್ಪನ ದ್ಯಾಮವ್ವಗೆ ಭಂಡಾರ ಆಡ್ತಾರೆ ನೋಡಿ ಸ್ನೇಹಿತರೆ. ನಮ್ಮೂರಲ್ಲಿನೂ ಬೀರಪ್ಪನ ಜಾತ್ರೆದಾಗ ಇಷ್ಟೇ ಭಂಡಾರ ಆಡಿರ್ತಾರೆ, ದ್ಯಾಮವ್ವನ ಜಾತ್ರೆದಾಗ ಇಷ್ಟೇ ಭಂಡಾರ ಆಗಿರ್ತಾರೆ. ಸುತ್ತ ಹಳ್ಳಿಯವ್ರು ಬರ್ತಾರಲ್ಲ, ಗದ್ದಲ ಭಾಳ ಆಗುತ್ತೆ ಸ್ನೇಹಿತರೆ ಇವತ್ತು ನೋಡಿ ಯಾವ ಥರ. ಮತ್ತು ಜೋಗಮ್ ಎಷ್ಟು ಕುಣಿಯೋರು ಯಾರು, ಗೊಂಬೆಗಳು, ಒಂಟಿ, ಕುದುರೆ ಎಲ್ಲ ಥರ ಬೈದ್ರು ಸ್ನೇಹಿತರೆ. ಇದೇ ನೋಡೋಕಿಲ್ಲ, ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚಂದ ಕುಣಿಯೋರನ್ನ ತರಿಸಿದ್ರು. ಎಲ್ಲ ಥರ ಚಂದ ಇತ್ತು ಸ್ನೇಹಿತರೆ. ನಾನು ಬಂದು ನೋಡಾಕತ್ತೀನಿ ನೋಡಿ ಇಲ್ಲೇ. ನಾನು ಇವತ್ತಿನ ವಿಡಿಯೋ ಹೆಂಗೆ ಬರುತ್ತೋ ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ಅಲ್ಲಿ ಸರಿಯಾಗಿ ಕಾಣಲ್ಲ ಅಂತ ಈ ಕಡೆ ಬಂದೆ. ಇಲ್ಲೂ ಜನ, ಎಲ್ಲಿ ನೋಡ್ತೀವಿ ಜನ ಜನ ಜನ. ಬೆಳಗ್ಗೆ ನೋಡಿ ಸಿಕ್ಕಾಪಟ್ಟೆ ಜನ. ಇದು ಮುದ್ದೇಬಿಹಾಳದಾಗ ಜುಲ್ಫಿಬಾಯಿ ದವಾಖಾನಿ ಮೂಲಿ ಗೊತ್ತಾಗುತ್ತೆ ಇದ್ದವ್ರಿಗೆ, ಈ ಪ್ಲೇಸ್ ಯಾವ್ದು ಅನ್ನೋದು ಗೊತ್ತಾಗುತ್ತೆ. ಮುಂದೆ ಜುಲ್ಫಿಬಾಯಿ ದವಾಖಾನೆ ಇದೆ. ಮುದ್ದೆದ ಜುಲ್ಫಿಬಾಯಿ ದವಾಖಾನೆ ಅಂದ್ರೆ ಫೇಮಸ್ ನೋಡಿ. ಹೆಣ್ಮಾಳ್ರಕ್ಕಿ ಬಾಯಿ ಅದ ಆ ದವಾಖಾನಿಗೆ ಫೇಮಸ್, ಅದಕ್ಕೆ ಅದನ್ನೇ ಹೇಳಿದೆ. ಇಲ್ಲಿ ನೋಡಿ ಯಾವ ಥರ ಗೊಂಬೆಗಳು ಬಂದವು ಸ್ನೇಹಿತರೆ. ನೋಡಕ್ಕೆ ನಮ್ಮ ಶ್ರವಣ್ ನೋಡಿ ಅಂಜಕತ್ ಬಿಟ್ಟಿದ್ದೇನ್ರಿ. ಏ ಮತ್ತು ಅವನ ಕಡೆ ಹೋಗಿ ಕುಂದಿರ್ಸಿ ಬಂದೆ. ಕಡೆಯಿಂದ ಒಂದು ಅಂಗಡಿ ಇತ್ತು, ಮ್ಯಾಗ ಅಂಗಡಿ ಇತ್ತು, ಮ್ಯಾಗ ಅಂಗಡಿ ಮ್ಯಾಗ ಹತ್ತಿದ್ವಿ ನಾವು. ಅಂಗಡಿಯಾಗ ಕುಂದಿರ್ಸಿ ಬಂದೆ. ಅಂಜಕತ್ ಬಿಟ್ಟ ಸ್ನೇಹಿತರೆ. ಇವೆಲ್ಲ ಗೊಂಬೆ ನೋಡ್ಕೇರಿ ಮಮ್ಮಿ ಕಡಿತಾವು ಅಂತ ಅಳಕತ್ಬಿಟ್ಟ. ಅವ್ನು ಕುಂದಿರ್ಸ್ಕೇರಿ, ಇಲ್ಲಿಕಂದ್ರೆ ಶ್ರಾವಣಿನ ಅಕ್ಕಿನ ನೀನು ಪ್ರಸಾದಕ್ಕೆ ಹೋಗ್ತಿರೋರು ಅಂತೇಳಿ ಬಂದೆ. ನಾನು ನೋಡಕತ್ತೀನಿ, ಅವ್ರು ಪ್ರಸಾದಕ್ಕೆ ಹೋದ್ರು ಹೋಗ್ಲಿ ಅಂತ ಕೆಳಗಿಳಿಸಿ ಬಂದೆ ಸ್ನೇಹಿತರೆ. ಎಷ್ಟು ಚಂದ ನೋಡಿ ದ್ಯಾಮವ್ವ ದೂರದ ಸ್ನೇಹಿತರೆ. ಇನ್ನೂ ಸ್ಟೆಪ್ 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 ಮ್ಯಾಗ ಗೊಂಬೆಗಳು ನಾನಾ ಥರ. ಇಲ್ಲಿ 1 ಕಿಲೋಮೀಟ್ರ್ ದೂರ ಇರಕ್ಲನ ಕುಣಿಯೋರು, ಡ್ಯಾನ್ಸ್ ಮಾಡೋರು, ಡೊಳ್ಳಿನ ಪದ, ಡೊಳ್ಳು, ಜೋಗಮ್ಗಳು ಕುಣಿತ ಎಲ್ಲ ನುಗ್ಗು ತರ್ಸಿದ್ರು ನೋಡಿ ಸ್ನೇಹಿತರೆ. ನೋಡ್ಕೆ ಖುಷಿ ಆಯಿತು. ಒಮ್ಮೆ ನೋಡಿದ್ದಿಲ್ಲ ನಾನು, ಫಸ್ಟ್ ಟೈಮ್ ನೋಡಿ ನೋಡೋದು. ಅದಕ್ಕೆ ದ್ಯಾಮವ್ವ ಮೆಟ್ಟಿಗೆ ಕುಂತಿಂದ ಕಾಯಿ ಒಡೆಸ್ಕೊಂಡು ಪ್ರಸಾದ ತಗೊಂಡು ಕೋರ್ಕೋದ್ರತ್ತಂತ ಎಲ್ಲ ಮನಸ್ಸು ಗಟ್ಟಿ ಮಾಡ್ಕೊಂಡು ನೋಡಾಕತ್ತಿ ನೋಡಿ. ಯಾವ್ದಾರ ಒಂದು ಆಗ್ಯದ ಆಗತ್ತೆ ಸ್ನೇಹಿತರೆ. ದೇವ್ರು ಬಿಟ್ಟು ಯಾರೂ ಇಲ್ಲ, ದೇವ್ರನ್ನ ದೊಡ್ಡವನು, ದೇವ್ರಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ದೇವರಿಗೋಸ್ಕರ ಟೈಮ್ ಕೊಟ್ಟರೆ ಏನೂ ಆಗಲ್ಲ. ಒಂಥರ ಮನ್ಸಿಗೆ ಖುಷಿನೂ ಆಯಿತು ಬಂದಿದ್ದಕ್ಕೆ. ಮನಸ್ಸೇ ಸರಿ ಇದ್ದಿಲ್ಲ, ದ್ಯಾಮವ್ವ ಆಯಿ ಪುಣ್ಯ ಅಂತ ಒಂಥರ ಖುಷಿ ಆಯಿತು. ಪುಟ್ಟಕ್ಕ ಹಂಗೆ ಅನ್ನನ ಬಂದ್ಬಿಟ್ಟು ನೋಡಿ, ಪುಟ್ಟಕ್ಕನ ಬಿಟ್ಟು ಬರೋಕೆ ಮನಸ್ಸು ಇದ್ದಿದ್ದಿಲ್ಲ. ಹೋಯ್ ಬಾರೇಕ, ಕಾಯಿ ಹೊಡ್ಕೊಂಬ, ವಾರ ಐತಿ ಇವತ್ತು ಅಂತಂದ್ಲು. ಆಕೆ ಅಂದಿದ್ಕನ ಬಂದುಬಿಟ್ಟೆ ಸ್ನೇಹಿತರೆ. ಹಂಗೆ ನೋಡಿ ನಾವು ಒಂದು ಹಚ್ಕೊನಲ್ಲ ಸ್ನೇಹಿತರೆ, ಹಚ್ಕೊಂಡ್ರೆ ಅಷ್ಟು ಬೇಜಾರು ಆಗುತ್ತೆ ನೋಡಿ. ನಾವು ಯಾರನ್ನೂ ಹಚ್ಕೊಲಿಕ್ಕಂದ್ರೆ ಅಷ್ಟೇನು ಬೇಜಾರು ಅನ್ಸಲ್ಲ. ಹಚ್ಕೊಂಬಿಟ್ಟಿಂದ 3-4 ದಿನ ಆತ ಟಚಿಂಗೇ ಮಾಡಿಲ್ಲ, ನೋಡ್ತಿರ್ಬೇಕು. ಇದು ಯಾರ ಜಾತ್ರೆ ವಿಡಿಯೋರ ನೋಡಿ ಖುಷಿ ಪಡಲಿ. ಎಲ್ಲರೂ ದುಃಖದಾಗ ಅದೀರಿ. ದ್ಯಾಮಮ್ಮ ತಾಯಿ ಅಣ್ಣ ಒಳ್ಳೇದು ಮಾಡಲಿ, ಪುಟ್ಟಕ್ಕಗೂ ಒಳ್ಳೇದು ಮಾಡಲಿ ಅಂತ ನಾನು ಕಾಯಿ ಹೊಡ್ಕೊಂಬಂದಾತು. ನಮಗೂ ಕೂಡ ನಮ್ಮ ಮಕ್ಳಿಗೆ ಒಳ್ಳೇದು ಮಾಡಲಿ ಅಂತ ಬಂದು ನೋಡಿ. ನಾನು ಒಂದು ಏನಾದರೂ ಹೋಗ್ಲೇಬೇಕಂತ ನಿರ್ಧಾರ ಮಾಡಿದ್ನ, ಹೋಗಬೇಕು ಅನ್ಸುತ್ತೆ. ನಾನು ಹೆಂಗೆ ಹೋಗ್ಲಿ ಬಿಡು ಆ ಕಡೆ ಒಬ್ಬೇಕಿನೇ ಅಂತ ಅನ್ಕೊಂಡಿದ್ದೆ. ಆದ್ರೆ ಪುಟ್ಟಕ್ಕ ಹೇಳಿದ ಮಾತ್ರ ಬಂದೇ ಬಿಟ್ಟು ನೋಡಿ. ಹೆಂಗೋ ದ್ಯಾಮಮ್ಮ ತಾಯಿಂತ ಒಳ್ಳೇದಾಯಿತು, ಆರಾಮಾಯ್ತು ಅಂತ ಹೇಳಾಕತ್ತಿದ್ಲು ಅಣ್ಣಾರಿಗೆ. ಮತ್ತು ನಾವು ಹೋಗಿ ಕಾಯಿ ಹೊಡ್ಕೊಂಬರ್ಬೇಕಾಗಿತ್ತು. ಜಾತ್ರೆ ವರ್ಷಕ್ಕೊಮ್ಮೆ ಜಾತ್ರೆ ಅಂದ್ಲು. ನಮ್ಗೆ ಹೋಗೋಕ್ಕಾಗಲ್ಲ ರೀ ಕಾಕ, ನೀನಾರು ಹೋಗಂದ್ಲು. ಅದಕ್ಕೆ ಅದೇ ಮಾತಿಗೆನ ಬಂದುಬಿಟ್ಟೆ ನೋಡಿ. ಎಷ್ಟು ಥರ ಡೊಳ್ಳು, ಎಷ್ಟು ಊರಿನ ಡೊಳ್ಳು ಬಂದವು, ಎಷ್ಟು ಥರ ಜೋಗಮ್ಗಳು ಬಂದವು. ಎಲ್ಲ ಜೋಗಮ್ಗಳು, ಗಂಡು ಜೋಗಮ್ಗಳು ಎಲ್ಲರೂ ಬಂದಾರೆ. ಎಲ್ಲರೂ ಕುಣಿದು ಆ ಜಾತ್ರೆ ಅಂದ್ಮ್ಯಾಗ ಕುಣಿತ ಆಟ ಇರುವಲ್ಲ ಸ್ನೇಹಿತರೆ. ಇನ್ನೂ ದ್ಯಾಮಮ್ಮ ತಾಯಿ ದೂರದಾಳ್ರಿ.
ನಾ ದ್ಯಾಮಮ್ಮ ತಾಯಿ ಬರಾಕ್ ತೇರ್ಲ ಸ್ನೇಹಿತರೆ. ಒಂದು ಎಷ್ಟಕ್ಕನ ಮೆರವಣಿಗೆ ಮಾಡಾಕತ್ತಾರ. ಇವಾಗ 5:30 ಆಗೈತೆ, 6:30ಗೆ ಮೆಟ್ಟಿ ಕೂತ ಇನ್ನೇನು ಭಾಳ ದೂರ ಇಲ್ಲ ಗುಡಿ. ಅಂದರೂ ದೂರ ಇಲ್ಲ ಅಂದರೂ ನಿಂತ್ಕೋತ ಅಷ್ಟ್ರೂ ಆಟ ಮುಗಿಬೇಕಲ್ರಿ. ನೋಡಿ ಯಾವ ಥರ ಡೊಳ್ಳು ಬರ್ಸಕತ್ತಾರ ಸ್ನೇಹಿತರೆ ಇಲ್ಲಿ. ನನಗೆ ಇನ್ನೂ ಆಚೆ ಕಡೆ ಇದ್ರ ಮ್ಯಾಗ ಹತ್ಬೇಕಂದೆ ಗದ್ದಲ ಭಾಳ ಇತ್ತಲ್ಲಿ, ಹತ್ತದಾಗಲಿಲ್ಲ. ಸಿಕ್ಕಾಪಟ್ಟೆ ಗದ್ದಲ ಸ್ನೇಹಿತರೆ. ನಾವು ಬಸ್ ಸ್ಟ್ಯಾಂಡ್ ಇಳಿದು ಮೂಲಿ ಬರಾಗನೇ ದ್ಯಾಮವ್ವ ಮೇಲಿಗೆ ಬಂದಾವಡಿ. ನಮ್ಮ ಮೂಲಿ ಬರಕ್ಕೆ ನಾವು ಬಂದು ಹತ್ತದಕ್ಕೆ ಶ್ರಾವಣ ಶ್ರಾವಣಿ ಪ್ರಸಾದಕ್ಕೆ ಹೋದ್ರು ಸ್ನೇಹಿತರೆ. ಅವ್ರನ್ನ ಕಳಿಸಿ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ನಾನು. ಹೋರಿ ನೀವು ಊಟ ಮಾಡ್ತೀರಿ, ಎಲ್ಲಿ ಹೋಗ್ಬೇಡ್ರಿ, ಅಲ್ಲೇ ಉಣ್ರಿ ಅಂತೇಳಿ. ಇಲ್ಲಿ ಅಲ್ಲೇ ಮಸನೆ ಇತ್ತು ಸ್ನೇಹಿತರೆ. ಅವರು ಉಣ್ಣಕ್ಕೆ ಹೋದರು. ನಾನು ಊಟ ಏನು ಮಾಡಲಿಲ್ಲ. ಅಮ್ಮನ ದರ್ಶನ ಮಾಡ್ಕೊಂಡೇ ಪ್ರಸಾದ ತೊಗೊಂಡು ಕೋರ್ಕೋದ್ರತಂತೆ ಮಾಡಿದೆ. ಇಲ್ಲಿ ನೋಡಿ ಯಾವ ಥರ ಕುಣ್ಯಾಕತ್ತಾರ ಜೋಗಮ್ಗಳು, ಡೊಳ್ಳೋರು. ಮಸ್ತ್ ನೋಡಕ್ಕೆ ಒಂಥರ ಖುಷಿ. ಸಣ್ಣ ಮಕ್ಳಿಗೆ ಮಾತ್ರ ಏನೂ ಕಾಣೋದೇ ಇಲ್ಲ ತಳಗ, ದೊಡ್ಡೋರಿಗೆ ಕಾಣ್ತಿರ್ಬೇಕು ಸ್ನೇಹಿತರೆ, ಸಣ್ಣ ಮಕ್ಳಿಗೆ ಏನೂ ಕಾಣಲ್ಲ ನೋಡಿ ಸ್ನೇಹಿತರೆ.
ನೋಡಿ ಏನು ಮಾಡ್ತೀರಿ?
ಇಲ್ಲೆಲ್ಲ ಮುಂದಕ್ಕೆ ಹೋಗಿಂದ ನಾ ಇನ್ನೊಂದು ದಾರಿ, ಈ ಸೈಡ್ ಮಗ್ಲೊಂದು ದಾರಿ ಇದೆ, ಆ ದಾರಿ ಕೂಡ ಜಾತ್ರೆ ಅಲ್ಲೆಲ್ಲ ಇರ್ತಾರೆ ಜೋಗಿಯರು. ಇವ್ರಿಗೆ ಏನಾರ ಒಂದಿಷ್ಟು ಕೊಡಿಸ್ಕೊಂಡು ಜಾತ್ರೆ ನೋಡ್ಕೋತ ಆ ಕಡೆ ಹೋಗ್ತೀವಿ ರೀ. ಈ ಕಡೆ ಈ ಅಮ್ಮ ಮೂಲೆ ದಾಟ್ರಾಗನೇ ನೋಡ್ಕೋತ ನಿಂದಿರ್ತೀನಿ ನೋಡಿ. ಮತ್ತೆ ಹೋಗ್ತೀವಿ ನೋಡಿ ಸ್ನೇಹಿತರೆ. ಇಲ್ಲೇ ಬಂದೀವಿ. ಶ್ರಾವಣ ಇದನ್ನ ಬೇಡಿದ ಸ್ನೇಹಿತರೆ, ಕೊಡ್ಸಿದ್ ನೋಡಿ. ಈ ದಾರಿ ಅಷ್ಟೊಂದು ಗದ್ಲಿಲ್ಲ ನೋಡಿ. ಇದೇ ಇನ್ನು ಮಗ್ಲ ದ್ಯಾಮಮ್ಮ ಇವು ಮಗ್ಲ ದಾರಿ ಇದೆ. ಇದು ಮೇನ್ ರೋಡ್ ನೋಡಿ. ದ್ಯಾಮಮ್ಮ ಗುಡಿ ಕಡೆ ಬರ್ತಾ ಸರ್ಕಲ್ ನಿಂತ ಬಸವೇಶ್ವರ ಸರ್ಕಲ್ ನಿಂತ ತಳ ಬರ್ತಾ ದ್ಯಾಮಮ್ಮ ಗುಡಿ ಮುಂದೆ ಹೋಗ್ಯಾಳ. ಇವಾಗ ಕುದುರೆ ನೋಡಿ ಇಲ್ಲಿ ಬಂದಿದೆ. ನಾವು ಜಾತ್ರೆ ನೋಡ್ಕೋತ ಹೋಗೋರಾಗನೇ ಅಮ್ಮ ಗುಡಿ ಮುಂದೆ ಹೋಗ್ಯಾಳ್ರಿ. ಕುದುರೆನೂ ವಿಡಿಯೋ ಸ್ವಲ್ಪ ತಗೊಂಡೆ. ಇಲ್ಲಿ ಗುಡಿ ಮುಂದೆ ಬಂದು ನೋಡಿ, ದ್ಯಾಮಮ್ಮ ಗುಡಿ ಮುಂದೆ ಎಷ್ಟು ಗದ್ದಲ ಇದೆ ಅಂದ್ರೆ ಸ್ನೇಹಿತರೆ, ಇನ್ನ ಇವಾಗ ಸಿಕ್ಕಾಪಟ್ಟೆ ಗದ್ದಲ ಇಲ್ಲ. ಈಗ ಅಮ್ಮ ಮೆಟ್ಟಿ ಕುಂದಿರ್ತಾನೆ, ಇಲ್ಲೇ ನಿಂದಿರ್ತೀನಿ ನಾನು. ಆ ಮೆಟ್ಟಿ ಕುಂತಿಂದ ಕಾಯಿ ಹೊಡ್ಕೊಂಡೆ ಊರಿಗೆ ಹೋಗೋದು ನೋಡಿ. ಇವಾಗ 6:30 ಆಗೈತೆ ಸ್ನೇಹಿತರೆ, 6:30 ಆಗೈತಿ. ಆ ಮೆಟ್ಟಿಗೆ ಯಾವಾಗ ಕುಂದಿರ್ತಾಳ ಗೊತ್ತಿಲ್ಲ. ಅಮ್ಮ ಬಂದ ಗುಡಿ ಮುಂದೆ ಬಂದ. ಗುಡಿ ಎಷ್ಟು ಚಂದ ಡೆಕೋರೇಷನ್ ಮಾಡಿ ನೋಡಿ. 3 ವರ್ಷಕ್ಕೊಮ್ಮೆ ಜಾತ್ರೆ ದುರುಪಾಗುತ್ತೆ ರೀ ಇದು ಮುದ್ದೇಬಿಹಾಳದಾಗ. ಇದೇ ಒಂದು ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಎಲ್ಲ ಹಳ್ಳಿಯರು ಕೂಡಿ ಜೋರು ಮಾಡ್ತಾರೆ ಸ್ನೇಹಿತರೆ. ದ್ಯಾಮಮ್ಮ ಶಾರದಾದೇವಿ ನೋಡಿ, ಎರಡು ದೇವ್ರ ಮೆರವಣಿಗೆ ಮಾಡ್ಕೊಂಡ್ ಬಂದಾರ. ಫಸ್ಟ್ ದ್ಯಾಮಮ್ಮ ಮೆಟ್ಟಿ ಕುಂದಿರ್ತಾ, ಆಮೇಲೆ ಶಾರದಾ ದೇವಿ ಮೆಟ್ಟಿ ಕುಂದಿರ್ತಾವ ನೋಡಿ.
ನೋಡಿ ಸ್ನೇಹಿತರೆ, ಇಲ್ಲೇ ಹೂವಿಲೆ ಶ್ರೀ ದ್ಯಾಮಮ್ಮ ದೇವಿ ಅಂತ ಅಕ್ಷರ ಬರ್ದಾರ ನೋಡಿ. ಹೂವಿಲೆ ಎಷ್ಟು ಚಂದ ಬರ್ದಾರ. ಅದು ಮುಂದೆ ವಿಡಿಯೋ ಮಾಡ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಸ್ನೇಹಿತರೆ. ಆದರೆ ನನಗೆ ಮುಂದೆ ಹೋಗೋಕ್ಕೆ ದಾರಿನೇ ಇಲ್ಲ, ಎರಡು ಹುಡುಗ್ರು ಕರ್ಕೊಂಡು ಹಿಂಗಾಗಿ ಹೋಗ್ಲಿಲ್ಲ. ಸಿಕ್ಕಾಪಟ್ಟೆ ಗದ್ದಲ, ಎಲ್ಲರೂ ವಿಡಿಯೋ ಮಾಡೋದೇ ಮಾಡೋದೇ ಮಾಡಿದೆ ಸ್ನೇಹಿತರೆ.
ಬಾ.
ವಿಡಿಯೋ ಮಾಡೋದು, ಫೋಟೋ ಹೊಡಿಯೋದು, ಎಲ್ಲರ ಕೈಯಾಗ ಫೋನ್ ಮ್ಯಾಕೆ ಐತೆ ನೋಡಿ, ತೆಳಗಿಲ್ಲ. ಎಲ್ಲ ಇನ್ಸ್ಟಾಗ್ರಾಮ್ ಇದ್ದವ್ರದಾರೋ, ಯೂಟ್ಯೂಬರ್ ಅದಾರೋ, ಏನು ಮನ್ಯಾಗ ಸುಮ್ಮ ಹಂಗೆ ಸ್ಟೇಟಸ್ ಹಾಕೋರು ಅದಾರೋ, ವಿಡಿಯೋ ಮಾಡೋದೇ ಮಾಡೋದೇ ಎಲ್ಲ ಪ್ರತಿಯೊಬ್ಬರು. ಇಂಥಲ್ಲೇ ವಿಡಿಯೋ ಮಾಡೋಕೆ ಭಯ ಅನ್ಸಲ್ಲ ಸ್ನೇಹಿತರೆ. ಎಲ್ಲರೂ ಇನ್ನೊಂದು ತಾಕ ವಿಡಿಯೋ ಮಾಡೋಕೆ ಅನ್ಸುತ್ತೆ. ಎಲ್ಲರೂ ವಿಡಿಯೋ ಮಾಡ್ತಿರ್ತಾರೆ, ನಾವು ಮಾಡ್ತೀವಿ, ಅದಕ್ಕೇನು ಅನ್ಸಲ್ಲ.
ನೋಡಿ ಇಲ್ಲಿ ಹೂವಿನ ಹೆಚ್ಚ ಮಾಡ್ಯಾರ, ಅದು ಕಾಣವಲ್ದು ಮುಂದಿಂದು. ಓಂ ಹಾಕಿ ದ್ಯಾಮಮ್ಮ ಗ್ರಾಮ ದೇವತೆ ಅಂತ ಹಾಕ್ಯಾರ, ದ್ಯಾಮಮ್ಮ ಅಂತ ಹಾಕ್ಯಾರ ಸ್ನೇಹಿತರೆ. ಶ್ರಾವಣ ಇಲ್ಲಿ ಜಾತ್ರೆಯಲ್ಲಿ ಉಡಾತ ನೋಡಿ, ಆ ಅವಿ ಕೂಲ ಹೆಂಗೆ ಜಗ್ತಾನ. ಅವಿ ಒಳ್ಳೆ ನೋಡೋದು ಬೈದು ಒಳ್ಳೆ ನೋಡೋದು ಮಾಡಕತ್ತಿದ್ಲು. ಅವಿ ಕೂಲ್ ಉದ್ದದ ಸ್ನೇಹಿತರೆ. ಅಲ್ಲಿನೂ ಕೂಲ ಜಗಾಕತ್ಬಿಟ್ಟ ನೋಡ್ರಿ ಅವಿದು. ಬೇದೆ ನಾನು ಬಿಟ್ಟೆ ನೋಡಿ, ಮತ್ತೆ ಇಷ್ಟು ಉಡಾತನ ಮಾಡ್ತಾ ನೋಡಿ ಸ್ನೇಹಿತರೆ. ಸುಮ್ಮನೆ ನಿಂದ್ರದೇ ಇಲ್ಲ, ಎಲ್ಲೋದ್ರೂ ಕೈ ಸುಮ್ಮನೆ ಇರೋದೇ ಇಲ್ಲ ಸ್ನೇಹಿತರೆ. ನೋಡಿ ಇಲ್ಲೇ ದ್ಯಾಮಮ್ಮ ಮೆಟ್ಟಿಗೆ ಕುಂದ್ರಾಕ ಬಂದ್ಲು. ಈ ಸಲ ದ್ಯಾಮಮ್ಮ ಮೆಟ್ಟಿಗೆ ಕುಂದ್ರಿಸ್ತಾರೆ ನೋಡಿ. ಎಲ್ಲರೂ ಚಪ್ಪಳಿ ಹಾಕಾಕತ್ತಿದ್ರು. ದ್ಯಾಮಮ್ಮ ಮೆಟ್ಟಿಗೆ ಕುಂತ ಮ್ಯಾಗ ಶಾರದಾದೇವಿ ದ್ಯಾಮಮ್ಮ ಕುಂತ ಸ್ನೇಹಿತರೆ. ಇವಾಗ ಶಾರದಾದೇವಿ ಕುಂದಿರ್ತಾಳೆ. ದ್ಯಾಮಮ್ಮ ಕುಂದ್ರ ವಿಡಿಯೋ ಅಷ್ಟೊಂದು ದೂರ ಆಗುತ್ತಲ್ಲ, ವಿಡಿಯೋ ಕ್ಲಿಯರಾಗಿ ಬರಲಿಲ್ಲ ಸ್ನೇಹಿತರೆ. ಇವಾಗ ಶಾರದಾ ದ್ಯಾಮಮ್ಮ ಕುಂದ್ರಿಸಿ ಕಡೆ ತಂದ ಶಾರದಾದೇವಿ ಬಂದು ನೋಡಿ. ಇವಾಗ ದ್ಯಾಮಮ್ಮ ಕುಂತಾಳಲ್ಲೇ. ಇವಾಗ ಶಾರದಾದೇವಿ ಮೆಟ್ಟಿಗೆ ಕುಂದಿರ್ತಾಳ. ಶ್ರಾವಣ ಸುಮ್ಮನೆ ನಿಂದ್ರಲಾಗ್ಯಾನ ಸ್ನೇಹಿತರೆ. ಭಂಡಾರ ತಗೊಳೋದು, ಮೈಗೆ ಹಚ್ಕೊಳೋದು, ಶ್ರಾವಣಿಗೆ ಹಚ್ಚುತ್ತು ನೆಲಕ್ಕೆ ಬಿದ್ದಿದ್ದು ಭಂಡಾರ ಡಾಳ ಉಡಾಳ ಮಾಡ್ತಾರೆ ನೋಡಿ ಸ್ನೇಹಿತರೆ. ಶ್ರಾವಣ ಬೇಕಂದ್ರೆ ಬೇಕಾ ಶಾರದಾ ದೇವಿನ ಮೆಟ್ಟಿಗೆ ಕುಂತ ನೋಡಿ. ನೋಡಿ ಇಲ್ಲಿ ಕುಂದ್ರಕತ್ತ ಅಮ್ಮ ದ್ಯಾಮಮ್ಮ ಕುಂತ, ಶಾರದಾದೇವಿ ಕುಂದಿರ್ತಾಳ. ಗುಡಿ ಚಂದ ಅಲಂಕಾರ ಮಾಡಿದ್ರು ಸ್ನೇಹಿತರೆ. ನೀನು ನೋಡಕ್ಕೆ ಒಂಥರ ಖುಷಿ. ಮತ್ತು ಮುಳಕ್ಕೆ ಬಂತು 6:30 ಮ್ಯಾಗ ಐತೆ ನೋಡಿ.
ಖುಷಿ ಖುಷಿ ಖುಷಿ.
ನೋಡಿ ಸ್ನೇಹಿತರೆ, ನಾ ವಯಸ್ಸವ್ರು ಕೊಡಾಕತ್ತೀನಿ. ಶ್ರವಣ ಯಾವ ಥರ ಖುಷಿ ಖುಷಿ ಅಂತ ನೋಡಿ. ಖುಷಿ ಆಯ್ತಪ್ಪ ನೀನು ನೋಡಿ ಜಾತ್ರೆ ನೋಡಿ ಖುಷಿ ಆಯ್ತೋ ಇಲ್ಲ?
ಹ್ಮ್. ಹ್ಮ್.
ಹಾಂ.
ಹ್ಮ್.
ನೋಡಿ ಸ್ನೇಹಿತರೆ, ಜನ ಎಷ್ಟು ಜನ ಕುಡಿಯತ್ತೆ ನೋಡಿ. ನಾನು ಲಾಸ್ಟ್ ನಿಂತಿದ್ದೆ, ಮತ್ತು ನನ್ನಿಂದ ಅಷ್ಟು ಜನ ನಿಂತೈತೆ ನೋಡಿ. ಎಲ್ಲರೂ ನಿಂತಾರ. ಈ ಕಡೆ ಸೈಡ್ ಎಲ್ಲ ಹೆಣ್ಮಕ್ಳು ನಿಂತಿದ್ರಿ, ಆ ಕಡೆ ಸೈಡೆಲ್ಲ ಗಂಡು ಮಕ್ಕಳು ಒಂದೊಂದು ಸೈಡ್ ಒಂದೊಂದು ನಿಂತಿದ್ರು ನೋಡಿ.
ಎಮ್ಮಿ ಎಮ್ಮಿ.
ಮುಂದೆಲ್ಲ ಬರೀ ಗಂಡು ಮಕ್ಳು ಇದ್ರು, ಹಿಂದೆಲ್ಲ ಹೆಣ್ಮಕ್ಳು ಇದ್ರು. ನಾನು ನಡ್ಬರ್ಕಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಅಮ್ಮ ಶಾರದಾ ದೇವ್ರ ಮೆಟ್ಟಿಗೆ ಕುಂತ್ಲು. ಇನ್ನೇನು ಸ್ನೇಹಿತರೆ, ಕಾಯಿ ಹೊಡ್ಕೊಂಡು ಕುಂತ್ಲಾ ಅಮ್ಮ ಮೆಟ್ಟಿಗೆ ಕುಂತ್ಲಾ?
ಕುಂಟು ಕುಂಟು ಕುಂಟು. ಹ್ಮ್.
ದರ್ಶನ ಮಾಡಿದಿ?
ಹ್ಮ್.
ಹೇಗೆ ಮಾಡಿದಿ? ನೋಡಿ ಸ್ನೇಹಿತರೆ, ಅಮ್ಮ ಮೆಟ್ಟಿಗೆ ಕುಂತಲ್ಲ, ದ್ಯಾಮಮ್ಮ ರಥ ತೊಗೊಂಬರ್ತಲ್ಲ, ಆ ರಥಕ್ಕೆಲ್ಲರೂ ಸಾಮಾಡಿ ಇಲ್ಲೇ ಕಾಯಿ ಹೊಡೆದ್ರು. ಯಾಕಂದ್ರೆ ದ್ಯಾಮಮ್ಮ ಇವತ್ತು ಊರೆಲ್ಲ ಮೆರವಣಿಗೆ ಮಾಡ್ಕೊಂಬಂತಿತ್ತಲ್ಲ ಇದು ರಥ. ಇದಕ್ಕೆ ಸಾಮಾಡಿದ್ವಿ ಎತ್ತಿನ ಗಾಡಿನ ಕಟ್ಟಿಗೆ ಎತ್ತಿನ ಗಾಡಿ ಸ್ನೇಹಿತರೆ. ಇದಕ್ಕೆ ಸಾಮಾಡಿ ಇದಕ್ಕೆ ಕಾಯಿ ಹೊಡೆದು ನಾನು ಕೂಡ ಕಾಯಿ ಒಡೆಸ್ಕೊಂಡು ಒಂದು ಕಡೆ ಸ್ವಲ್ಪ ಕುಂತು ವಿಶ್ರಾಂತಿ ತಗೊಂಡು ಹೋದ್ರತಂತ ಇಲ್ಲಿ ಕುಂತೀವಿ.
ಯಾರು ಏಮಂದು? ಆ. ಆ.
ಶ್ರವಣ್ ನೋಡಿ ಭಂಡಾರ ಆಡಿದ ಆಡಿದ ಸ್ನೇಹಿತರೆ. ಈ ಅಂಗಡಿ ಮುಂದೆ ಕುಂತೀವಿ. ಇಲ್ಲಿ ಶ್ರವಣಿ ಚಪ್ಪಲ್ ಹೊಡಕತ್ತಿದ್ಲು. ಅಕ್ಕಿರು ಅಂತೇಳಿ ಸೇಮ ಬ್ಯಾಡ ಬಾರವ ಈ ಕಡೆ ಅದ ಅಲ್ಲಿ. ಇನ್ನು ಇಲ್ಲಿ ಒಂದು 5 ನಿಮಿಷ ಕುಂತು ಸ್ನೇಹಿತರೆ, ಇನ್ನು ಪ್ರಸಾದ ತಗೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು. ಯಾವ್ಯಾವ ಗಾಡಿ ಇದಾವೆ ಯಾವ್ಯಾವ ಇಲ್ಲ ಗೊತ್ತಿಲ್ಲ. ಶ್ರಾವಣನು ಶ್ರಾವಣಿ ಉಡಾತನ ಮಾಡಾಕತ್ತಾರ ನೋಡಿ. ಇವ್ರು ಉಟ್ಟು ಬಟ್ಟೆ ಮ್ಯಾಗನೇ ಕರ್ಕೊಂಬಂದು, ನಾನು ಉಟ್ಟು ಸೀರೆ ಮ್ಯಾಗನೇ ಬಂದೀನಿ. ಜಾತ್ರೆ ಮಾಡ್ಬೇಕಂತ ಬಂದಿಲ್ಲ ಸ್ನೇಹಿತರೆ, ಕಾಯಿ ಹೊಡ್ಕೊಂಡು ಹೋದ್ರಾತಂತ ಬಂದ್ವಿ. ಇವರು ಜಾತ್ರೆ ಬಿಡ್ತಾರೇನ್ರಿ ಬಂದಿಂದ ಏನಾದರೂ ತಗೊಳೋರ ಮಾಡೋರ ಯಾಕೆ ತೊಗೊಳಲ್ಲ ಬಿಡು ಅಂತೇಳಿ ಅದೊಂದು ಊದಾಕ ತೊಗೊಂಡ್ರು. ಒಂದು ಪುಗ್ಗ ಅಂತ ಶ್ರಾವಣಗ ಬಾಲ್ ಅಂತ ಸ್ನೇಹಿತರೆ, ಒಂದು ಬಾಲ್ ಕೊಡಿಸ್ಬೇಕು, ಪುಗ್ಗಾರ ಕೊಡಿಸು ಬಾಲಾರ ಕೊಡಿಸು ಅಂತ ಹೇಳ್ದ. ನಾನು ಕೂಡ ದರ್ಶನ ಮಾಡ್ಕೊಂಡು ಕುಂತಿದ್ದೆ. ಶ್ರಾವಣಿ ಕೂಡ ನಿಂತಾಳ, ಇಲ್ಲೇ ಸ್ವಲ್ಪ ಕುಂತಿ ನೋಡಿ. ಜನನೇ ಜನ ಸ್ನೇಹಿತರೆ. ಅಮ್ಮಗೆ ಕಾಯಿ ಹೊಡೋಕ್ಕಿಂತ ರಥಕ್ಕೆ ಕಾಯಿ ಹೊಡೆದ್ರು ಭಾಳ ಮಂದಿ. ನಾವು ಅಲ್ಲಿ ಹೊಡೆದೆ. ಇಲ್ಲಿ ತಳ ಸೀದಾ ಸರ್ಕಲ್ಲಿಗೆ ಹೊಂಟಾಗ ಈ ಥರ ಚಪ್ಪಲು ಇದ್ದು ಸ್ನೇಹಿತರೆ, ಲೇಡೀಸ್. ಶ್ರಾವಣಿ ತೊಗೋಬೇಕಂದೆ
ಅಲ್ಲ
ಚಂದಿದ್ದು ಒಂಥರ ಚಪ್ಪಲ್ ಅವು. ಅವರು 150 ರೂಪಾಯಿ ಹೇಳಿದರು. ನೋಡಿದ್ರೆ ಆತು ಬಿಡು, ಇವತ್ತು ಫಸ್ಟ್ ಜಾತ್ರೆ ಅಲ್ಲ, ಮತ್ತು ಸಸ್ತಾ ಆತಂದು ಬಂದೆ, ಹಂಗೆ ತಗೋಲಿಲ್ಲ ನಾನು. ಇಲ್ಲೇ ಫೋನಿನ ಅಂಗಡಿ ಬಂದು ನೋಡಿ ಸ್ನೇಹಿತರೆ. ಯಾಕಂದ್ರೆ ನಾ ಹೇಳಿದ್ದು ನಿಮಗೆ ಫೋನಿಗೆ ಮ್ಯಾಗಿನ ಗ್ಲಾಸ್ ಹಾಕಿಸ್ಬೇಕಂತೇಳಿ ಇಲ್ಲಿ ಗ್ಲಾಸ್ ಹಾಕ್ಸಕ್ಕೆ ಬಂದು ನೋಡಿ. ಇಲ್ಲಿ ಗ್ಲಾಸ್ ನೋಡಿ ಸ್ನೇಹಿತರೆ, ಇಲ್ಲೇ ಗ್ಲಾಸ್ ಹಾಕ್ಸಿದೆ. ಗ್ಲಾಸ್ ಹಾಕ್ಸಿ 100 ರೂಪಾಯಿ ತೊಗೊಂಡ್ರು ಒಂದು ಗ್ಲಾಸ್ ಹಾಕ್ಸಕ್ಕೆ ಕೊಟ್ಟು. ಶ್ರಾವಣಿ ಇಲ್ಲಿ ಊದಾಕತ್ತಿದ್ಲು, ಊದ್ಬೇಡಮ್ಮ ಅಂತಂದೆ. ಇಲ್ಲಿ ಕಾಣ್ತಿರ್ಬೇಕು ಸ್ನೇಹಿತರೆ, ಗ್ಲಾಸ್ನಾಗ ನಿಂಬೆಹಣ್ಣು ಹಾಕಿಟ್ಟಾರ ಇಲ್ಲೇ. ಇದಕ್ಕೆ ದೃಷ್ಟಿಯಾಗಿದೆ ನೋಡಿ ಅಂಗಡಿಗೆ, ಲಿಂಬೆಹಣ್ಣು ಮುಳುಗಿದೆ. ನೀವು ಪರೀಕ್ಷೆ ಕೊಟ್ಟು ನೋಡಿದ್ರೆ ಕಾಣುತ್ತೆ. ಒಂದು ಸ್ವಲ್ಪ ಬ್ಯಾಕ್ ಬಂದು ನೋಡಿ, ನಿಂಬೆಹಣ್ಣಿನ ಗ್ಲಾಸ್ ಇದೆ, ಅದ್ರಾಗ ಒಂದು ನಿಂಬೆಹಣ್ಣು ಹಾಕ್ಯಾರ, ಲಿಂಬೆಹಣ್ಣು ಮುಳುಗಿದೆ ನೋಡಿ ಅದು. ಅವರು ನೀರು ಚೇಂಜ್ ಮಾಡಿಲ್ಲ ಯಾಕೋ. ನಾ ಹಂಗೆ ಭಾಳ ಕೇಳಿದೆ ಸ್ನೇಹಿತರೆ, ಜಾತ್ರೆಲಿ 50 ರೂಪಾಯಿ ಹೇಳಿದ್ರು. ಮತ್ತು ಅಲ್ಲಿ ನಾವು ದಿಲ್ಲಿ ಬಜಾರ್ ಅಂದ್ಮೇಲೆ ಅಲ್ಲಿ 30 ರೂಪಾಯಿ ಅಂದರು. ದಿಲ್ಲಿ ಬಜಾರ್ನಾಗ ಕೊಡ್ಸಿ ಇದೇ ಬಾಲ ಜಾತ್ರೆಯಲ್ಲಿ 50 ರೂಪಾಯಿ ಅಂತ, ದಿಲ್ಲಿ ಬಜಾರ್ನಾಗ 30 ರೂಪಾಯಿ ಅಂದರು. ದಿಲ್ಲಿ ಬಜಾರ್ನಾಗ ಕೊಡ್ಸಿದ್ದು ನೋಡಿ. ಇದು ಬರೀ ಇದನ್ನೇ ಊದೋದನ್ನೇ 30 ರೂಪಾಯಿ ತೊಗೊಂಡ್ರು ಸ್ನೇಹಿತರಲ್ಲಿ. ಅವ್ಗೊಂದು ಬಾಲ್ ಕೊಡ್ಸಿ, ಆಕಿಗೊಂದು ಅದು ಕೊಡಿಸ್ಕೊಂಡು ಇವಾಗ ಫೈನಲ್ ಆಗಿ ಸ್ನೇಹಿತರೆ ಇಲ್ಲೇ ನಾವೇನು ಮೂಲಿ ಪ್ರಸಾದ ನೋಡಿ ಸ್ನೇಹಿತರೆ, ದಾಸೋಹ ಇಲ್ಲಿ ಬಂದ್ವಿ.
ಅನ್ನ
ನಾನು ದಾಸೋಹಕ್ಕೆ ಹೋಗ್ಬೇಕು. ಶ್ರಾವಣಿ ಕುಂತಾನ, ಶ್ರಾವಣಿ ಒಂದು ಸ್ವಲ್ಪ ಹಾಕ್ಸ್ಕೊಂಬರ್ತೀನಿ ಮಮ್ಮಿ, ಒಂದು ತುತ್ತು ತೊಗೊಂಡು ಹೋಗಿ ಬರ್ತೀವಿ ನೋಡಿ. ಪ್ರಸಾದ ಏಟು ಸ್ನೇಹಿತರೆ, ಒಳಗೆ ಹೋಗ್ಬೇಕು. ನಾ ಸ್ವಲ್ಪ ಕುಂತು ವಿಡಿಯೋ ಮಾಡ್ಕೊಳಕತ್ತಿದ್ದೆ. ಪ್ರಸಾದ ತೊಗೊಂಡೋಗಿ ಶ್ರಾವಣಿ ಶ್ರಾವಣ್ ಕುಮಾರ್ ಏನು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಸಜ್ಜಕ ಅನ್ನ ಸಾಂಬಾರು ಇತ್ತು, ಉದುರು ಮಾಡಲಿ ಅನ್ನ ಸಾಂಬಾರು ನೋಡಿ. ಬದ್ನಿಕಾಯಿ ಪಲ್ಯ ಇತ್ತು, ಅವರು ಒಂದು ಸ್ವಲ್ಪ ತಿಂದರು. ಇಲ್ಲಿ ಬಾದಾಮಿ ಹಾಲು ಕುಡಿತೀನಿ ಅಂದರು, ಬಾದಾಮಿ ಹಾಲು ಕೊಡ್ಸಕತ್ತೀನಿ ರೀ ಅವ್ರಿಗೆ. ನಾ ಏನು ಕುಡಿಲಿಲ್ಲ ಸ್ನೇಹಿತರೆ, ಇನ್ನೂ ಊಟ ಮಾಡ್ಕೊಂಬಂದೀನಿ, ನಾ ಏನು ಕುಡಿಲಿಲ್ಲ. ಒಂದು ಮನೆ ಪಾರ್ಸಲ್ ತೊಗೊಂಡೆ, ಅವ್ರಿಗೆ ಒಂದೊಂದು ಗ್ಲಾಸು ಬಾದಾಮಿ ಹಾಲು ಕೊಡಿಸಿದೆ. ಶ್ರಾವಣ ನೋಡಿ ಬಂಡಾರ ಮೂಳ್ಸೊಂಬಿಟ್ಟ ಅಂಗಿ, ಸಿಕ್ಕಾಪಟ್ಟೆ ಹೊಲ್ಸು ಮಾಡ್ಕೊಂಬಿಟ್ಟಾಳೆ ಶ್ರಾವಣ. ಶ್ರಾವಣ ಕುಮಾರಿ ಕುಮಾರ ಹೊಲ್ಸು ಮಾಡ್ಕೊಂಡು ಇವಾಗೆಲ್ಲ ಹೊತ್ತು ಮುಣಗಕ್ಕೆ ಬಂದೈತೆ ಸ್ನೇಹಿತರೆ. ಫುಲ್ ಸ್ವಲ್ಪ ಮಬ್ಬ ಮಬ್ಬ ಆಕತೈತೆ, ಲೈಟ್ ಇದ್ವಲ್ಲ. ಬಾದಾಮಿ ಹಾಲು ಕೊಡ್ಸೀನಿ ತಿನ್ನ, ಸುಮ್ಮ ತಿನ್ನಂದ್ರೆ ಹೆಂಗೆ ಮಾಡ್ತೀನಿ ಇನ್ನೊಂದು ಕೊಡಿಸ್ ಮಮ್ಮಿ ಅಂಥೇಳಿ ಇದು ಮಾಡಾಕತ್ತ. ಬಾದಾಮಿ ಹಾಲು ಕುಡಿದು ಹೊಂಟಿ ನೋಡಿ ಸ್ನೇಹಿತರೆ, ಬಸ್ ಸ್ಟ್ಯಾಂಡಿಗೆ ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ಊರಿಗೆ ಬಂದ್ವಿ. ಟೈಮ್ 9 ಆಯ್ತು. ಈ ಕಡೆ ಬಸ್ ಇಲ್ಲ, ಈ ಕಡೆ ಬಂದ್ವಿ.
ರಕ್ಷಿತಾರ ಏನ್ ಮಾಡತ್ತಾರ? ಊಟ ಆಗೈತ್ರಿ?
ನೀರು ಕೊಡ್ತೀನಿ.
ಹಾ, ಕೊಡ್ರಿ.
ನೋಡಿ ಸ್ನೇಹಿತರೆ, ಅಕ್ಕನು ಫೋನೇ ಮಾತಾಡಕತ್ತಿದ್ಲು ಬರ್ರಾಗನೆ, ಅವ್ವನು ಮುಕ್ಕೊಂಡಿದ್ಲು. ಊಟಕ್ಕೆ ರಾಗಿ ಮುದ್ದೆ, ಸಾಂಬಾರು, ಅನ್ನ ಮಾಡಿದ್ರಿ. ಫಸ್ಟ್ ಟೈಮ್ ನೋಡಿ ನಾ ರಾಗಿ ಮುದ್ದೆ ತಿನ್ನೋದು. ಭಾಳ ಇಷ್ಟ ಆಯಿತು ಸ್ನೇಹಿತರೆ. ಒಂದು ತುತ್ತು ಟೇಸ್ಟ್ ಮಾಡಿದೆ. ಶ್ರಾವಣಿನೂ ಇಷ್ಟಪಟ್ಟು ತಿನ್ನಕತ್ಲು. ಒಂದು ಮುದ್ದೆ ಇತ್ತು, ಒಂದು ಮುದ್ದೆ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಬಂದು ಶ್ರಾವಣಿ ತಿನ್ನಕತ್ತೀವಿ. ಫಸ್ಟ್ ಟೈಮ್ ಮಸ್ತ್ ಐತ್ರಿ ರಾಗಿ ಮುದ್ದೆ. ನಾನು ಇಟ್ಟು ಅದು ಒಂದು ಟ್ರೈ ಮಾಡ್ಬೇಕಂತೀನಿ ರಾಗಿ ಮುದ್ದೆ. ಸುಮ್ಮ ಸಾಯಂಕಾಲ ಎರಡು ಮುದ್ದೆ ಮಾಡಿ ಒಂದು ಸಾಂಬಾರು ಮಾಡ್ಕೊಂಡ್ರೆ ಇದಾಗುತ್ತೆ ಸ್ನೇಹಿತರೆ. ನೋಡಿದ್ರಾತು, ನನಗೆ ಮುದ್ದೆ ಮಾಡಕ್ಕೆ ಬರಲ್ಲ, ನೋಡ್ಕೊ ಕೊಯ್ಬೇಕು, ಮಾಡಬೇಕು ಸ್ನೇಹಿತರೆ. ಮಸ್ತ್ ಟೇಸ್ಟ್ ಮತ್ತು ಸೂಪರಾಗಿತ್ತು ಸ್ನೇಹಿತರೆ ರಾಗಿ ಮುದ್ದೆ. ಇವಾಗ
ನೋಡಿ ಸ್ನೇಹಿತರೆ, ಊಟನೂ ಆಯಿತು. ರಾಗಿ ಮುದ್ದೆ, ಅನ್ನ, ಸಾಂಬಾರು ಊಟ ಮಾಡಿದ್ವಿ. ಸ್ವಲ್ಪ ಉಂಡು ಹಸು ಇದ್ದಿದ್ರೆ ಅಲ್ಲಿ ಮುದ್ದೆದಾಗ ಉಂಡಿದ್ದಿಲ್ಲ ಪ್ರಸಾದ. ಸ್ವಲ್ಪ ಅಲ್ಲಿ ಮುದ್ರ ಮಾದ್ಲಿ ಅನ್ನ ಸಾಂಬಾರು ಇತ್ತು ಸ್ನೇಹಿತರೆ. ನೋಡಿ, ಎಲ್ಲ ಫುಲ್ ಕತ್ಲ, 9:30 ಆಗೈತಿ. ಅವ್ವ ಹಾಸಿಗೆ ಹಾಸಾಕತ್ತಾವರಿ. ಬಾಯ್ ಸ್ನೇಹಿತರೆ, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾ ವಿಡಿಯೋ ಸಿಗ್ತೀನಿ. ಚಿನ್ಯಾ, ಎಲ್ಲಿ ಬಂದು?
ಹುಳಿ.
ಯಾವ ಊರು?
ಕೊಡೂರು.
ಕೋಳೂರಾ? ಯಾರದಾರಲ್ಲಿ?
ಅಮ್ಮ.
ಯಾರಮ್ಮ?
ಕೊಡು.
ಯಾರಮ್ಮ?
ಜನವರಿ.
ಎಲ್ಲದ ಜನಮ್ಮ ತೋರ್ಸು.
ಅಲ್ಲಿ.
ಎಲ್ಲದ ಜನಮ್ಮ? ಇಲ್ಲದಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡಾಗ ಐತೆ, ಕೋರ್ ಬಸ್ ಸ್ಟ್ಯಾಂಡಾಗ. ಎಲ್ಲಿಗೆ ಹೊಂಟಿ, ನಮ್ಮ ಮನೆಗೆ ಯಾಕೆ ಹೊಂಟಿ ಅಂತ ಅಮ್ಮ ಅವ್ರ ಇನ್ನೊಬ್ಬ ಅಮ್ಮ ಮಾತಾಡ್ಸಿಲ್ಲ. ನಮ್ಮ ಜನಮ್ಮರ್ ನೋಡಂಗಾಗೈತೆ, ನಾವು ಹೋಗ್ತೀನಿ ಅಂತ ನೋಡ್ವಿ ಯವ್ವ ನಿನಗೆ.
ಕಮ್ಮರಿ.
ಎಲ್ಲದ ಜನಮ್ಮರ್? ಎಲ್ಲದ ವಿಡಿಯೋದಾಗ ಅಂತಿರ್ತಾನೆ. ಹಾಂ, ಹೌದಾ? ಯವ್ವ, ಹೆಂಗೆ ಏನು ಮಾಡಿಲ್ ಬೇ?
ಹೈ ಅನ್ಬೇಕು.
ಆಕಿ ಏನಂದ್ಲು?
ತನಕನ ಹರಿಲ್ಲ.
<laughs> ಚಿನ್ನಿ ಒದರ್ಬೇಕಿಲ್ಲ. ನೋಡಿ ಸ್ನೇಹಿತರೆ, ನಾವು 9 ಬಸ್ಸಿಗೆ ಬಂದ್ವಿ. ಶ್ರಾವಣಿ ಮಾತ್ಯಾಕೋತ ಕುಂತಾರ. ಅವ್ವ ಅಕ್ಕ ಹಾಕ್ ಮಾಡಿಬಿಟ್ಟ ಅಕ್ಕಿ, ಅವ್ರು ಅಂಜಿ ಬಿಟ್ರ ನೋಡಿ. ಹಿಂಗೆ ಇಂಥ ಹುಡುಗಿ ಐತೆ ನೋಡಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ನಾಳೆ ಮತ್ತೆ ಸಿಗೋಣ.